ಸ್ನೇಹಿತರೆ ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಈ ಒಂದು ಸಾಂಗ್ ತುಂಬಾನೇ ವೈರಲ್ ಆಗ್ತಾ ಇದೆ. ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ. ಹೌದು ಸ್ನೇಹಿತರೆ,
ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ, ಸಂಚಾರ ಮಾಡುತ್ತ ಭಕ್ತರ ಮನಿಯ ಬೆಳಕನ್ನ ಮಾಡ್ಯಾರ.
ಅಷ್ಟಕ್ಕೂ ಯಾರು ಈ ಲಡ್ಡು ಮುತ್ಯ, ಇವರ ಹಿನ್ನೆಲೆ ಏನು, ಎಲ್ಲದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಇದು ಸಾಮಾನ್ಯವಾಗಿ ಕರ್ನಾಟಕ ಮಾತ್ರವಲ್ಲದೆ ಭಾರತದಾದ್ಯಂತ ತುಂಬಾನೇ ಟ್ರೋಲ್ ಮತ್ತು ವೈರಲ್ ಆಗ್ತಾ ಇದೆ. ಸಹಜವಾಗಿ ಜನರಿಗೆ ಕುತೂಹಲ ಹುಟ್ಟಿಸುತ್ತಿದೆ. ಈ ಲಡ್ಡು ಮುತ್ಯಾ ಯಾರು? ಆಲ್ಮೋಸ್ಟ್ ರೀಲ್ಸ್ಗಳಲ್ಲಿ ನೋಡಿದ ಹಾಗೆ ಒಬ್ಬ ವ್ಯಕ್ತಿಯನ್ನು 4 ಜನ ಎತ್ತಿಕೊಳ್ಳುತ್ತಾರೆ. ಅವರು ತಿರುಗುವ ಫ್ಯಾನ್ ಅನ್ನು ನಿಲ್ಲಿಸಿ ಆಶೀರ್ವದಿಸುತ್ತಾರೆ. ಹಾಗಾದರೆ ಈ ವ್ಯಕ್ತಿ ಯಾರು? 1898ರಲ್ಲಿ ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕಿನ ಮುಗುಳ್ಕೋಡ್ ಎಂಬ ಗ್ರಾಮದಲ್ಲಿ ಬಸಪ್ಪ ಮತ್ತು ಯಲ್ಲಮ್ಮ ದಂಪತಿಗಳಿಗೆ ಒಬ್ಬ ಮಗ ಹುಟ್ಟುತ್ತಾನೆ ಸ್ನೇಹಿತರೆ. ಅವನ ಹೆಸರು ಮಲ್ಲಪ್ಪ. ಈಗಿನ ಲಡ್ಡು ಮುತ್ಯಾ ಆಗಿನ ಮಲ್ಲಪ್ಪ. ಸಮಾಜದ ಅರಿವಿಲ್ಲದೆ ಬೆಳೆದಂತ ವ್ಯಕ್ತಿ ಈ ಮಲ್ಲಪ್ಪ. ತಾನು 10ನೇ ವರ್ಷದವನಾಗಿರಬೇಕಾದರೆ ತಾಯಿ ತೀರಿಕೊಳ್ಳುತ್ತಾರೆ. ತಂದೆ ಎರಡನೇ ಮದುವೆಯಾಗಲು ಬಯಸುತ್ತಾರೆ. ಆ ಸಮಯದಲ್ಲಿ ಮಲ್ಲಪ್ಪನ ಅಜ್ಜಿ ಯಲ್ಲಮ್ಮನ ತಾಯಿಯ ಮನೆಗೆ ಕರೆದುಕೊಂಡು ಹೋಗುತ್ತಾರೆ ಮಲ್ಲಪ್ಪನನ್ನು. ಅಜ್ಜಿಯ ಊರು ತೇಗ ಎನ್ನುವ ಗ್ರಾಮ. ಮಲ್ಲಪ್ಪ ಅಜ್ಜಿ ಮನೆಯಲ್ಲಿ ಇದ್ದ ಹಸುಗಳನ್ನು ಮೇಯಿಸುವುದಕ್ಕೆ ಹೋಗುತ್ತಿದ್ದ. ಅವನು ಕಟ್ಟಿಕೊಂಡು ಹೋದಂಥ ಊಟವನ್ನು ಪಕ್ಷಿಗಳಿಗೆ ನೀಡುತ್ತಿದ್ದ. ತಾನು ಮಾತ್ರ ಎಲೆಗಳನ್ನು ತಿನ್ನುತ್ತಿದ್ದ ಎಂದು ಹೇಳಲಾಗುತ್ತಿದೆ. ಇದಾದ ಬಳಿಕ ಏಕೆ ಹೀಗೆ ಮಾಡುತ್ತಿದ್ದಾನೆ ಎಂದು ಮಲ್ಲಪ್ಪನಿಗೆ ಮದುವೆ ಮಾಡುತ್ತಾರೆ. ತಿಪ್ಪವ್ವ ಎನ್ನುವರ ಜೊತೆ ಇವರ ಮದುವೆಯಾಗುತ್ತದೆ. ಆದರೆ ಇವರಿಗೆ ಏನಾಗುತ್ತಿದೆ ಎನ್ನುವ ಅರಿವು ಕೂಡ ಇರುವುದಿಲ್ಲ. ಮದುವೆಯಾದ ನಂತರ ಹಸು ಮೇಯಿಸಲು ಹೋದ ಮಲ್ಲಪ್ಪ ತನ್ನ ಬಟ್ಟೆಯನ್ನು ಹರಿದು ಲಂಗೋಟಿ ಮೇಲೆ ತಿರುಗುತ್ತಿದ್ದ. ಅಲ್ಲಿ ಎಲೆ ತಿನ್ನುವುದನ್ನು ನೋಡಿ ಜನ ಅವರ ಮನೆಗೆ ಕಂಪ್ಲೇಂಟ್ ಮಾಡುತ್ತಾರೆ. ಆಗ ಲಡ್ಡು ಮುತ್ಯರ ಮಾವ ಅಥವಾ ಮಲ್ಲಪ್ಪರ ಮಾವ ಇವರಿಗೆ ಬಡಿಯೋದು ಹೊಡೆದು ಮಾಡುತ್ತಾರಂತೆ. ಹಾಗಾಗಿ ಲಡ್ಡು ಮುತ್ಯಾ ಊರು ಬಿಟ್ಟು ಹೋಗುತ್ತಾರೆ. ಎಷ್ಟು ದೂರ ಆಗುತ್ತೋ ಅಷ್ಟು ದೂರ ಹೋಗಿ ಒಂದು ದೇವಸ್ಥಾನದಲ್ಲಿ ಆಶ್ರಯ ಪಡೆಯುತ್ತಾರೆ. ದೇವಸ್ಥಾನದ ಜಗಲಿಯ ಮೇಲೆ ಮಲಗಿಕೊಳ್ಳುತ್ತಾರೆ. ಎಲೆಗಳನ್ನು ತಿಂದಿಕೊಂಡು ಇರುವ ಮಲ್ಲಪ್ಪನನ್ನು ನೋಡಿ ಅಲ್ಲಿಯ ಜನರು ಹುಚ್ಚ ಎಂದು ಭಾವಿಸುತ್ತಾರೆ. ಆಗ ಅವನಿಗೆ ಬಾಗಲಕೋಟೆ ಹೋಗಬೇಕೆನಿಸುತ್ತದೆ. ಹೇಗಿದ್ದರೂ ಅಜ್ಜಿಯ ಊರಾದಂತಹ ತೆಗ್ಗೆಯ ಮೇಲೆ ಹಾದು ಹೋಗಬೇಕು, ಅಜ್ಜಿಯನ್ನು ನೋಡಿಕೊಂಡು ಹೋಗೋಣ ಎಂದು ಬಯಸುತ್ತಾನೆ ಮಲ್ಲಪ್ಪ. ಆಗ ಅಜ್ಜಿಯ ಊರಿಗೆ ಹೋದಾಗ ಅಜ್ಜಿ ತೀರಿಕೊಂಡಿರುತ್ತಾರೆ. ಹಾಗಾಗಿ ಮಲ್ಲಪ್ಪ 1942ರ ಸಮಯದಲ್ಲಿ ಬಾಗಲಕೋಟೆಗೆ ಮಲ್ಲಪ್ಪ ಕಾಲಿಡುತ್ತಾರೆ.
ಆ ಸಮಯದಲ್ಲಿ ಅಲ್ಲಿ ಮಳೆ ಇರುವುದಿಲ್ಲ ಮತ್ತು ಬರಗಾಲವಿರುತ್ತದೆ. ಆ ಸಮಯದಲ್ಲಿ ಮಲ್ಲಪ್ಪ ತನ್ನ ತಲೆಗೆ ಕಟ್ಟಿದ ವಸ್ತುವನ್ನು ರೌಂಡ್ ಆಕಾರದಲ್ಲಿ ಮಾಡಿ ಆಕಾಶಕ್ಕೆ ತೂರುತ್ತಾರಂತೆ. ಆಗ ಮಳೆ ಬರುತ್ತದೆ. ಆಗ ಅಲ್ಲಿಯ ಜನರು ಅವರ ತಲೆಗೆ ಸುತ್ತಿದ ಟವಲನ್ನು ರೌಂಡ್ ಶೇಪ್ ಮಾಡಿದ್ದರಿಂದ ಅದಕ್ಕೆ ಲಡ್ಡು ಲಡ್ಡು ಎಂದು ಕರೆಯಲು ಶುರು ಮಾಡುತ್ತಾರಂತೆ. ಸ್ನೇಹಿತರೆ, ಲಡ್ಡು ಮುತ್ಯಾ ಯಾರಾದರೂ ಅಂಗಡಿಗೆ ಹೋಗಿ ಏನಾದರೂ ತಿಂದರೆ ಅವತ್ತು ತುಂಬಾನೇ ಚೆನ್ನಾಗಿ ವ್ಯಾಪಾರ ಆಗುತ್ತಿತ್ತಂತೆ ಮತ್ತು ಯಾರಾದರೂ ಅವರಿಗೆ ತೊಂದರೆ ಕೊಟ್ಟರೆ ಸಿಕ್ಕಾಪಟ್ಟೆ ಕಷ್ಟವನ್ನು ಅನುಭವಿಸುತ್ತಿದ್ದರಂತೆ. ಹಾಗಾಗಿ ಇವರನ್ನು ಲಡ್ಡು ಮುತ್ಯಾ ಲಡ್ಡು ಮುತ್ಯಾ ಎಂದು ಕರೆಯಲು ಶುರು ಮಾಡಿದ್ದಾರೆ ಎನ್ನಲಾಗುತ್ತಿದೆ ಸ್ನೇಹಿತರೆ. ಆದರೆ ಈಗ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡುತ್ತಿರುವ ಈ ವ್ಯಕ್ತಿ ಲಡ್ಡು ಮುತ್ಯಾ ಅಲ್ಲ. ಇವರಿಗೆ ಅಲ್ಲಿಯ ಜನರು ಕಿರಿಯ ಲಡ್ಡು ಮುತ್ಯಾ ಎನ್ನುತ್ತಾರೆ ಎನ್ನಲಾಗುತ್ತಿದೆ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.